ಹಾಯ್ ಎವ್ರಿವನ್, ನಾವು ಸೌತಡ್ಕ ಗಣೇಶ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ವಿಸಿಟ್ ಮಾಡಿರೋ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಧರ್ಮಸ್ಥಳದಿಂದ ಅರ್ಲಿ ಮಾರ್ನಿಂಗ್ ಮತ್ತೆ ನಾವು ಸೌತಡ್ಕ ಕಡೆ ಹೊರಟಿದ್ದೀವಿ. ನೋಡಿ, ಕಾಡು ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಿದೆ ಅಲ್ವಾ? ಈ ಸಮ್ಮರಲ್ಲೂ ಈ ರೀತಿ ಗ್ರೀನರಿ ಆಗಿರೋದಕ್ಕೆ ಕಾರಣ ಮಳೆ ಬರ್ತಾ ಇರೋದ್ರಿಂದ. ಲಾಸ್ಟ್ ಇಯರ್ ಈ ಥರ ಸಮ್ಮರಲ್ಲಿ ಮಳೆ ಇರಲಿಲ್ಲ, ಈ ಸಲ ಮಳೆ ಇದೆ, ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ಸೌತಡ್ಕ ಗಣಪತಿಯ ಪವಿತ್ರ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ, ಯಾವುದೇ ಗರ್ಭಗುಡಿ ಇಲ್ಲದೆ ತೆರೆದ ಸ್ಥಳದಲ್ಲಿ ಪ್ರತಿಷ್ಠಾಪನೆಯಾಗಿರುವ ಏಕೈಕ ಗಣೇಶನ ದೇವಸ್ಥಾನ ಅಂದರೆ ಇದೇ ಸೌತಡ್ಕ ಗಣಪತಿ. ಇದು ಧರ್ಮಸ್ಥಳದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸೌತಡ್ಕದಿಂದ ಕುಕ್ಕೆಗೆ ಹೋಗಬೇಕು ಅಂದರೆ ಫಾರ್ಟಿ ಕಿಲೋಮೀಟರಲ್ಲಿದೆ. ಸೌತಡ್ಕ ಗಣೇಶನ ದೇವಾಲಯ ಟ್ವೆಂಟಿ ಫೋರ್ ಅವರ್ಸ್ ತೆರೆದಿರುತ್ತಂತೆ. ಈ ದೇವಾಲಯಕ್ಕೆ ಬಂದು ಹರಕೆ ಕಟ್ಟಿ ಹರಕೆ ಈಡೇರಿದಾದ ಮೇಲೆ ಇಲ್ಲಿಗೆ ಬಂದು ಗಂಟೆಯನ್ನು ಕಟ್ಟುವ ಸಂಪ್ರದಾಯವಿದೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಸೌತಡ್ಕ ಪುರಾಣದ ಪ್ರಕಾರ ಎಂಟುನೂರು ವರ್ಷಗಳ ಹಳೆಯದಾದ ಗಣಪತಿ ದೇವಾಲಯವು ಶತ್ರುಗಳಿಂದ ನಾಶವಾಯಿತು. ದೇವಾಲಯದಲ್ಲಿದ್ದ ಸುಂದರ ಗಣೇಶನ ವಿಗ್ರಹವನ್ನು ಶತ್ರುಗಳು ಹಾಳು ಮಾಡಬಾರ್ದು ಅಂತ ದನ ಕಾಯೋನು ತಗೊಂಡು ಬಂದು ಸೌತೆಕಾಯಿಯನ್ನು ಹೇರಳವಾಗಿ ಬೆಳೆಯುತ್ತಿದ್ದ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ತುಳುವಿನಲ್ಲಿ ಸೌತೆ ಎಂದರೆ ಸೌತೆಕಾಯಿ, ಅಡ್ಕ ಎಂದರೆ ವಿಶಾಲವಾದ ಬಯಲು. ಹೀಗಾಗಿ ಈ ಸ್ಥಳವನ್ನು ಸೌತಡ್ಕ ಎಂದೇ ಕರೆಯಲಾಗುತ್ತದೆ. ಧರ್ಮಸ್ಥಳಕ್ಕೆ ವಿಸಿಟ್ ಮಾಡೋರು ಕುಕ್ಕೆಗಂತೂ ವಿಸಿಟ್ ಮಾಡೇ ಮಾಡ್ತೀವಲ್ವ, ಆದರೆ ಇತ್ತೀಚೆಗೆ ನಿರ್ಮಾಣವಾಗಿರೋದ್ರಿಂದ ಈ ಸೌತಡ್ಕ ಗಣೇಶ ಇಲ್ಲಿಗೂ ಕೂಡ ವಿಸಿಟ್ ಮಾಡಿ ತುಂಬ ಚೆನ್ನಾಗಿದೆ. ಎಲ್ಲೆಲ್ಲಿ ನೋಡಿದ್ರು ಗಂಟೆಗಳ ಸೌಂಡೇ ಕೇಳಿಸ್ತಾ ಇರುತ್ತೆ ಮತ್ತು ಅಲ್ಲಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಈಗ ನಾವು ಸೌತಡ್ಕ ಗಣೇಶದ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಕುಕ್ಕೆ ಕಡೆ ಹೊರಟಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಗ್ರೀನರಿ ಆಗಿದೆ. ಇದು ಕೂಡ ಮಳೆ ಬಂದು ನಿಂತಿರೋದ್ರಿಂದ ತುಂಬ ಕೂಲಾಗಿತ್ತು, ತುಂಬಾ ಖುಷಿ ಆಗ್ತಿತ್ತು ಇಲ್ಲಿ ನಾವು ಜರ್ನಿ ಮಾಡೋದಕ್ಕೆ. ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ವಿಸಿಟ್ ಮಾಡಿದ್ದೀವಿ. ಎಷ್ಟು ಬಿಸಿಲಿತ್ತು ಅಂತಂದರೆ ತುಂಬ ಬಿಸಿಲಿತ್ತು, ಜನಗಳು ಕೂಡ ಅಷ್ಟೇ ಇದ್ದರು. ನಾವು ಬೆ ಮಧ್ಯಾಹ್ನನೂ ಕೂಡ ದರ್ಶನ ಪಡ್ಕೊಂಡು, ರಾತ್ರಿ ಕೂಡ ದರ್ಶನ ಮಾಡಿಕೊಂಡು, ಅಲ್ಲೇ ಕೂಡ ಊಟ ಮಾಡಿ ಈಗ ನಾವು ವಾಪಸ್ ನಾವು ಮೈಸೂರು ಕಡೆ ಬರ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಆನ್ the way ತುಂಬ ವೆಹಿಕಲ್ಸ್ ಜಾಸ್ತಿ ಇತ್ತು, ನೀವೇ ನೋಡ್ತಾ ಇದ್ದೀರಾ, ತುಂಬ ವೆಹಿಕಲ್ಸ್ ಇತ್ತು. ಅಷ್ಟು ಜನ ಸೇರಿದರು ಈ ಸಲ ಧರ್ಮಸ್ಥಳ, ಕುಕ್ಕೆ ಮತ್ತು ಸೌತಡ್ಕಕ್ಕೆ. Okay, thank you.